ಡಿಬೇಟ್ಗೆ ಸ್ವಾಗತ. ಇಂದು ನಾವು ಒಂದು ಬಹಳ ಆಳವಾದ ಆಧ್ಯಾತ್ಮಿಕ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಇದು ನಮ್ಮ ಆಕರ ಗ್ರಂಥಗಳಿಂದಲೇ ನೇರವಾಗಿ ಬಂದಿರುವಂಥದ್ದು. ಅಂದ್ರೆ ಭಗವಂತನಿಗೆ ನಾವು ಪೂಜೆಯನ್ನು ಸಲ್ಲಿಸ್ತೀವಲ್ಲ, ಆ ಭಗವತ್ಪೂಜೆಯ ಸಮರ್ಪಣೆ, ಇದರ ನಿಜವಾದ ತಿರುಳು, ಅದರ ಆತ್ಮ ಯಾವುದು ಅನ್ನೋದರ ಬಗ್ಗೆ. ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರ ಪ್ರಶ್ನೆ ಇದು. ಈ ಸಮರ್ಪಣೆಯ ಸಾರ ಅಂದ್ರೆ ಈ ಗ್ರಂಥಗಳು ಹೇಳೋ ಹಾಗೆ ಭಗವಂತನ ಅಸಂಖ್ಯಾತ ಗುಣಗಳು, ರೂಪಗಳು, ಆತನ ಕ್ರಿಯೆಗಳು, ಇದರ ಬಗ್ಗೆ ಎಲ್ಲ ನಾವು ಮಾಡುವ ವಿಸ್ತಾರವಾದ ಆಳವಾದ ಚಿಂತನೆ ಇದೆಯಲ್ಲ, ಅಂದ್ರೆ ಅನುಸಂಧಾನ, ಅದರಲ್ಲಿದೆಯಾ? ಅಥವಾ ಅದು ಮೂಲಭೂತವಾಗಿ ನಮ್ಮೆಲ್ಲ ಕರ್ಮಗಳನ್ನ ನಾನ್ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಭಾವನೆಯನ್ನೇ ಆ ಪರಮಾತ್ಮನಿಗೆ ಒಪ್ಪಿಸಿಬಿಡುವ ಒಂದು ಸಂಪೂರ್ಣ ಶರಣಾಗತಿಯ ಕ್ರಿಯೆಯಲ್ಲಿ ಅಡಗಿದೆಯಾ? ಈ ವಿಶ್ಲೇಷಣೆ ನಾವು ನೋಡ್ತಾ ಇರೋ ಆಕರಗಳು ಸಂಧ್ಯಾವಂದನೆಯ ಅಂತರಂಗ, ಗಾಯತ್ರಿ ಸುಧಾ ಸೌರಭ ಮತ್ತು ಅದಕ್ಕೆ ಸಂಬಂಧಪಟ್ಟ ಭಾಗಗಳನ್ನೇ ಆಧರಿಸಿದೆ. ನನ್ನ ವಾದದ ಪ್ರಕಾರ ಈ ಗ್ರಂಥಗಳು ಸಮರ್ಪಣೆಯ ತಿರುಳು ಅಂತ ಹೇಳಿ ಆ ವಿಸ್ತೃತವಾದ ಜ್ಞಾನದಿಂದ ಕೂಡಿದ ಅನುಸಂಧಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾವೆ.
ನನ್ನ ಪ್ರಕಾರ ಅನುಸಂಧಾನ ಅನ್ನೋದು ಮುಖ್ಯನೇ ಇರ್ಬೋದು, ಆದ್ರೆ ಸಮರ್ಪಣೆಯ ಅಂತಿಮ ಮತ್ತು ಮೂಲಭೂತ ಸಾರ ಏನಿದ್ರೂ ಆ ಶರಣಾಗತಿಯ ಕ್ರಿಯೆಯಲ್ಲೇ ಇದೆ ಅಂತ ನನ್ನ ಅಭಿಪ್ರಾಯ.
ಸರಿ, ನನ್ನ ನಿಲುವನ್ನೇ ಇನ್ನಷ್ಟು ಸ್ಪಷ್ಟಪಡಿಸ್ತೀನಿ. ಈ ಆಕಾರ ಗ್ರಂಥಗಳನ್ನ ನಾವು ಓದಿದಾಗ ಈ ಭಗವತ್ಪೂಜೆಯ ಸಮರ್ಪಣೆ ಅನ್ನೋದನ್ನ ಕೇವಲ ಒಂದು ಭಾವನಾತ್ಮಕ ಅರ್ಪಣೆ ಅಂತ ನೋಡೋದಿಲ್ಲ. ಬದಲಿಗೆ ಅದೊಂದು ಆಳವಾದ ಬೌದ್ಧಿಕ ಮತ್ತು ಧ್ಯಾನಕ್ಕೆ ಸಂಬಂಧಪಟ್ಟ ಪ್ರಕ್ರಿಯೆ ಅಂತ ಚಿತ್ರಿಸಿರೋದು ಅದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅನುಸಂಧಾನ ಅಂದ್ರೆ ಭಗವಂತನ ಸ್ವರೂಪ, ಗುಣಗಳು, ಆತನ ಲೀಲೆಗಳು, ಆತನ ವ್ಯಾಪ್ತಿ, ಇವುಗಳ ಬಗ್ಗೆ ಮಾಡೋ ಸತತವಾದ ಏಕಾಗ್ರ ಚಿಂತನೆ ಇದೆಯಲ್ಲ, ಅದೇ ಸಮರ್ಪಣೆಯ ಕೇಂದ್ರ ಅಂತ ಈ ಗ್ರಂಥ ಒತ್ತಿ ಹೇಳುತ್ತೆ ಅಂತ ನನಗನಿಸುತ್ತೆ. ಈಗ ನೋಡಿ, ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದಕ್ಕೂ ತತ್ತಿಂದ ಹಿಡಿದು ಪ್ರಚೋದಯಾತ್ವರೆಗೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಬೇಕಾದ ಚಿಂತನೆಗಳ ವಿವರಣೆಯನ್ನೇ ಗಮನಿಸಿ. ಇದು ಸುಮ್ಮನೆ ಪದಗಳ ಅರ್ಥ ತಿಳ್ಕೊಳ್ಳೋದಲ್ಲ, ಆ ಅರ್ಥಗಳಲ್ಲಿ ಭಗವಂತನ ಮಹಿಮೆಯನ್ನ ಕಾಣೋದು. ಉದಾಹರಣೆಗೆ ತತ್ತಂದ್ರೆ ಆ ಭಗವಂತ ದೋಷನೇ ಇಲ್ಲದವನು, ಗುಣಗಳಿಂದ ಪೂರ್ಣನಾದವನು ಅಂತ ಚಿಂತಿಸೋದು. ಸವಿತುಹು ಅಂದ್ರೆ ಪೂಜೆಗೆ ಬೇಕಾದ ನಮ್ಮ ಶರೀರ, ನಮ್ಮ ಇಂದ್ರಿಯಗಳು, ಪೂಜಾ ದ್ರವ್ಯಗಳಾದ ನೀರು, ಹೂವು ಎಲ್ಲವನ್ನೂ ಸೃಷ್ಟಿ ಮಾಡಿದವನು ಅವನೇ. ಅಷ್ಟೇ ಅಲ್ಲ, ಆ ಸೃಷ್ಟಿ ಕೂಡ ನಮಗೋಸ್ಕರ ಅಲ್ಲ, ಅದು ಅವನ ಪೂಜೆಗಾಗಿಯೇ ಆಗಿದೆ ಅಂತ ಆಳವಾಗಿ ಮನನ ಮಾಡಿಕೊಳ್ಳೋದು. ಕಾಲ, ದೇಶ, ವೇದಗಳು, ಪ್ರಕೃತಿ, ಪಂಚಭೂತಗಳು, ಅಕ್ಷರಮಾಲೆ ಎಲ್ಲದರಲ್ಲೂ ಅವನ ಇರುವಿಕೆಯನ್ನ, ಅವನ ನಿಯಂತ್ರಣವನ್ನ ಕಾಣಬೇಕು ಅಂತ ಗ್ರಂಥ ಪ್ರೇರೇಪಣೆ ಮಾಡುತ್ತೆ. ನಾರಾಯಣ ಪಂಡಿತಾಚಾರ್ಯರ ಉಲ್ಲೇಖದಂತೆ ಕೇವಲ ನಮ್ಮ ಮುಂದೆ ಇರೋ ಮೂರ್ತಿಯಷ್ಟೇ ಅಲ್ಲ, ಅವನ ಅಸಂಖ್ಯಾತ ರೂಪಗಳನ್ನ, ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸಿರೋ ಅವನ ಸ್ವರೂಪವನ್ನ ಒಂದೇ ಸಮಯದಲ್ಲಿ ಚಿಂತಿಸ್ಬೇಕು.
ಈ ತರಹದ ಜ್ಞಾನಪೂರ್ವಕವಾದ ವಿಸ್ತಾರವಾದ ಚಿಂತನೆಯೇ ಪೂಜೆಯನ್ನ ಬರೀ ಒಂದು ಯಾಂತ್ರಿಕ ಕ್ರಿಯೆ ಆಗದ ಹಾಗೆ ತಡೆದು ಅದನ್ನ ನಿಜವಾದ ಸಮರ್ಪಣೆಯಾಗಿ ಮಾಡುತ್ತೆ. ಹಾಗಾಗಿ ನನ್ನ ಪ್ರಕಾರ ಈ ಅನುಸಂಧಾನವೇ ಸಮರ್ಪಣೆಯ ತಿರುಳು.
ನಾನು ಇದನ್ನ ಸ್ವಲ್ಪ ಬೇರೆ ದೃಷ್ಟಿಯಿಂದ ನೋಡ್ತೀನಿ. ನೀವ್ ಹೇಳಿದ ಹಾಗೆ ಗ್ರಂಥದಲ್ಲಿ ಅನುಸಂಧಾನದ ವಿವರಣೆಗಳು ಹೌದು, ತುಂಬಾನೇ ವಿಸ್ತಾರವಾಗಿದೆ. ಅದರ ಮಹತ್ವವನ್ನ ನಾನೇನು ಕಡೆಗಣಿಸ್ತಾ ಇಲ್ಲ, ಖಂಡಿತ ಇಲ್ಲ. ಆದ್ರೆ ಆ ಅನುಸಂಧಾನದ, ಹೇಗೆ ಹೇಳೋದು, ಉದ್ದೇಶ ಏನು, ಅದರ ಪರಿಣಾಮ ಏನು ಅನ್ನೋದನ್ನ ನಾವು ಗಮನಿಸಬೇಕು ಅನ್ಸುತ್ತೆ. ನನ್ನ ಪ್ರಕಾರ ಆ ಎಲ್ಲಾ ಆಳವಾದ ಚಿಂತನೆಗಳ ಅಂತಿಮ ಗುರಿ ಏನಪ್ಪಾ ಅಂದ್ರೆ ಭಕ್ತನಲ್ಲಿ ಒಂದು ಸಂಪೂರ್ಣ ಶರಣಾಗತಿಯ ಭಾವವನ್ನ ಮೂಡಿಸೋದು, ಅದನ್ನ ದೃಢಪಡಿಸೋದು. ನಾಹಂ ಕರ್ತ ಹರಿಹಿ ಕರ್ತ, ಅಂದ್ರೆ ನಾನ್ ಮಾಡೋನಲ್ಲ, ಎಲ್ಲವನ್ನೂ ಮಾಡೋನು ಮಾಡಿಸೋನು ಆ ಹರಿಯೇ ಅನ್ನೋ ಅರಿವನ್ನ ಸ್ಥಾಪಿಸೋದಿದೆಯಲ್ಲ, ಅದೇ ಇಲ್ಲಿ ಮುಖ್ಯ ಉದ್ದೇಶ. ಇದು ಕೇವಲ ಒಂದು ಬೌದ್ಧಿಕ ತಿಳುವಳಿಕೆ ಅಲ್ಲ, ಇದೊಂದು ನಮ್ಮ ಅಸ್ತಿತ್ವದ ನಿಲುವು. ಗ್ರಂಥ ಇದನ್ನ ಮತ್ತೆ ಮತ್ತೆ ಒತ್ತಿ ಹೇಳುತ್ತೆ. ನಮ್ಮ ದಿನನಿತ್ಯದ ಎಲ್ಲಾ ಕೆಲಸಗಳನ್ನ, ಪೂಜೆಯ ಕ್ರಿಯೆಗಳನ್ನ ಯತ್ ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ, ಅಂದ್ರೆ ಸ್ವಾಮಿ ನಾನೇನೇ ಮಾಡಿದ್ರೂ ಅದು ನಿನ್ನ ಪೂಜೆಯೇ ಆಗ್ಲಿ ಅನ್ನೋ ಭಾವದಿಂದ ಅರ್ಪಿಸೋದರ ಮೇಲೆ ಒತ್ತು ಕೊಟ್ಟಿದ್ದಾರೆ. ಭಗವಂತ ನೈವೇದ್ಯ ಸ್ವೀಕರಿಸೋದು ತನಗೋಸ್ಕರ ಅಲ್ಲ, ಬದಲಾಗಿ ಭಕ್ತನ ಕರ್ಮಬಂಧನವನ್ನ ಕಳೆಯೋಕೆ, ಅವನ ಅಹಂಕಾರವನ್ನ ತೆಗೆಯೋಕೆ ಅನ್ನೋ ವಿಚಾರ ಇದೆಯಲ್ಲ, ಅದು ಕೂಡ ಶರಣಾಗತಿಯ ಮಹತ್ವವನ್ನೇ ಸಾರತ್ತೆ. ಕೊನೆಗೆ ಪೂಜೆಯ ಕೊನೆಯಲ್ಲಿ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಎಲ್ಲ ಕರ್ತೃತ್ವವನ್ನ, ಫಲವನ್ನ ಭಗವಂತನಿಗೆ ಒಪ್ಪಿಸೋ ಕ್ರಿಯೆ ಏನಿದೆ ಅದೇ ಎಲ್ಲದರ ಪರಾಕಾಷ್ಠೆ ಅಲ್ವಾ? ಸೊ ಆ ವಿಸ್ತಾರವಾದ ಅನುಸಂಧಾನ ಅನ್ನೋದು ಈ ಮೂಲಭೂತವಾದ ಶರಣಾಗತಿಯ ಮನೋಭಾವವನ್ನ ಬೆಳೆಸ್ಲಿಕ್ಕೆ, ಅದಕ್ಕೆ ಬೇಕಾದ ಜ್ಞಾನ ಮತ್ತು ಭಕ್ತಿಯನ್ನ ಒದಗಿಸ್ಲಿಕ್ಕೆ ಇರೋ ಒಂದು ಅತ್ಯುತ್ತಮ ಸಾಧನವೇ ಹೊರತು ಸ್ವತಃ ಆ ಶರಣಾಗತಿಯ ಕ್ರಿಯೆ, ಆ ಮನೋಭಾವವೇ ಸಮರ್ಪಣೆಯ ನಿಜವಾದ ತಿರುಳು ಅನ್ನೋದು ನನ್ನ ದೃಢವಾದ ನಿಲುವು.
ಸರಿ, ನೀವು ಶರಣಾಗತಿಯ ಪ್ರಾಮುಖ್ಯತೆಯೇನದನ್ನ ನಾನು ಗೌರವಿಸ್ತೀನಿ. ಆದ್ರೆ ಅನುಸಂಧಾನವನ್ನ ಕೇವಲ ಒಂದು ಸಾಧನ ಅಂತ ಹೇಳಿಬಿಟ್ರೆ ಅದರ ಮಹತ್ವವನ್ನ ನಾವು ಕಡಿಮೆ ಮಾಡಿದ ಹಾಗಾಗೋದಿಲ್ವಾ? ಗ್ರಂಥದ ಪುಟಗಳನ್ನೇ ಗಮನಿಸಿದ್ರೆ ಗಾಯತ್ರಿ ಮಂತ್ರದ ಒಂದೊಂದೇ ಅಕ್ಷರಕ್ಕೆ ಸಂಬಂಧಿಸಿದ ಹಾಗೆ ಎಷ್ಟು ಆಳವಾದ ಚಿಂತನೆಗಳನ್ನ ಸೂಚಿಸಿದ್ದಾರೆ. ಉದಾಹರಣೆಗೆ ತತ್ಪದದ ಚಿಂತನೆ, ಭಗವಂತನ ಪರಿಪೂರ್ಣತೆ, ದೋಷ ಇಲ್ಲದಿರೋದು. ಇದು ಸುಮ್ಮನೆ ಒಂದು ಇನ್ಫಾರ್ಮೇಷನ್ ಅಲ್ಲ, ಅದು ಭಕ್ತನ ಮನಸ್ಸಲ್ಲಿ ಭಗವಂತನ ಬಗ್ಗೆ ಇರೋ ಕಲ್ಪನೆಯನ್ನೇ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಸವಿತುಹು ಚಿಂತನೆ, ಪೂಜೆಗೆ ಬೇಕಾದ ಪ್ರತಿಯೊಂದು ವಸ್ತು, ನಮ್ಮ ಶರೀರ ಸೇರಿ ಎಲ್ಲವೂ ಅವನಿಂದಲೇ ಬಂದದ್ದು, ಅವನ ಪೂಜೆಗಾಗಿಯೇ ಇರೋದು ಅನ್ನೋ ಅರಿವು, ಇದು ಕೃತಜ್ಞತೆಯನ್ನ, ವಿನಯವನ್ನ ಮೂಡಿಸುತ್ತೆ. ಪೂಜೆಯಲ್ಲಿ ಬಳಸೋ ಜಲ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇವುಗಳಲ್ಲೆಲ್ಲ ಭಗವಂತ ಬೇರೆ ಬೇರೆ ರೂಪಗಳಿಂದ ಇದ್ದು ತಾನೇ ಅದನ್ನ ಸ್ವೀಕರಿಸ್ತಾನೆ. ದೇವಸ್ಯ ಚಿಂತನೆ ಅನ್ನೋ ಅನುಸಂಧಾನ ಇದೆಯಲ್ಲ, ಅದು ಪೂಜಾಕ್ರಿಯೆಯನ್ನ ಒಂದು ಜೀವಂತ ಅನುಭವವಾಗಿ ಪರಿವರ್ತಿಸುತ್ತೆ. ನೈವೇದ್ಯ ಸ್ವೀಕಾರದ ಹಿಂದಿನ ತತ್ವ ಭಕ್ತನ ಬಂಧಕ ಶಕ್ತಿಯನ್ನ ಕಳೆಯೋದು. ಇದನ್ನ ಆಳವಾಗಿ ಚಿಂತಿಸಿದಾಗ ಭಗವಂತನ ಕರುಣೆಯ ಅರಿವುಂಟಾಗುತ್ತೆ. ಈ ಎಲ್ಲ ಅನುಸಂಧಾನಗಳು ಕೇವಲ ಶರಣಾಗತಿಗೆ ದಾರಿ ಮಾಡಿಕೊಡೋ ಮೆಟ್ಲುಗಳಲ್ಲ. ನನ್ನ ಪ್ರಕಾರ ಇವೇ ಆ ದಾರಿಯ ಸೌಂದರ್ಯ, ಇವೇ ಆ ಪಯಣದ ನಿಜವಾದ ಅನುಭವ. ಗ್ರಂಥದಲ್ಲೇ ಹೇಳೋ ಹಾಗೆ ಈ ಅನುಸಂಧಾನ ಇಲ್ಲ ಅಂದ್ರೆ ಪೂಜೆ ಬರೀ ಒಂದು ಯಾಂತ್ರಿಕ ಕ್ರಿಯೆ ಆಗ್ಬಿಡೋ ಅಪಾಯ ಇದೆ. ಆದ್ದರಿಂದ ಈ ಜ್ಞಾನಪೂರ್ವಕವಾದ ಅರ್ಥಪೂರ್ಣ ಚಿಂತನೆಯೇ ಸಮರ್ಪಣೆಯ ಜೀವಾಳ, ಅದರ ತಿರುಳು.
ಹೌದು, ಆ ವಿವರಗಳು ಪೂಜೆಯನ್ನ ಶ್ರೀಮಂತಗೊಳಿಸುತ್ತವೆ ಅನ್ನೋದರಲ್ಲಿ ಎರಡು ಮಾತಿಲ್ಲ, ಕರೆಕ್ಟ್. ಆದ್ರೆ ಅವುಗಳ ಅಂತಿಮ ಪರಿಣಾಮವನ್ನ ನಾವು ಶರಣಾಗತಿಯಿಂದ ಬೇರ್ಪಡಿಸಿ ನೋಡೋಕೆ ಸಾಧ್ಯನಾ? ನೀವು ಹೇಳಿದ ಪ್ರತಿಯೊಂದು ಅನುಸಂಧಾನದ ಅಂಶ, ಅಂದ್ರೆ ಭಗವಂತನ ಪರಿಪೂರ್ಣತೆ, ಸೃಷ್ಟಿಕರ್ತೃತ್ವ, ಕಾರುಣ್ಯ, ಇವೆಲ್ಲವೂ ಅಂತಿಮವಾಗಿ ಭಕ್ತನನ್ನ ನಾನು ತುಂಬ ಚಿಕ್ಕವನು, ನೀನೇ ಸರ್ವಸ್ವ ಅನ್ನೋ ಭಾವಕ್ಕೆ ತಾನೇ ಕೊಂಡೊಯ್ಯೋದು ಅಲ್ವಾ? ಕೇವಲ ಬುದ್ಧಿಮಟ್ಟದಲ್ಲಿ ಭಗವಂತ ದೋಷರಹಿತ ಅಂತ ತಿಳ್ಕೊಂಡ್ರೆ ಸಾಲ್ದು. ಆ ತಿಳುವಳಿಕೆ ನಮ್ಮ ಅಹಂಕಾರವನ್ನ ಕರಗಿಸಿ ಅವನಿಗೆ ನಮ್ಮನ್ನ ಸಂಪೂರ್ಣವಾಗಿ ಒಪ್ಪಿಸ್ಕೊಳ್ಳೋ ಹಾಗೆ ಮಾಡಬೇಕು. ಅದೇ ನಿಜವಾದ ಸಮರ್ಪಣೆ. ಗ್ರಂಥದಲ್ಲಿ ಅನುಸಂಧಾನಪೂರ್ವಕವಾಗಿ ಪೂಜೆ ಮಾಡಬೇಕು ಅಂತ ಹೇಳಿರೋದು ನಿಜ. ಆದರೆ ಅದರ ಅರ್ಥ ಅನುಸಂಧಾನವೇ ಗುರಿ ಅಂತ ಅಲ್ಲ. ಬದಲಾಗಿ ಅನುಸಂಧಾನದ ಬೆಳಕಿನಲ್ಲಿ ಶರಣಾಗತಿಯ ಕ್ರಿಯೆಯನ್ನ ಮಾಡಬೇಕು ಅಂತ. ಅಂದ್ರೆ ಜ್ಞಾನ ಅನ್ನೋದು ಭಕ್ತಿಗೆ ಪೂರಕವಾಗಿರಬೇಕು. ಅದು ಶರಣಾಗತಿಯನ್ನ ಇನ್ನಷ್ಟು ಅರ್ಥಪೂರ್ಣವಾಗಿಸಬೇಕು. ಪೂಜೆಯ ಕೊನೆಯಲ್ಲಿ ಬರೋ ಕೃಷ್ಣಾರ್ಪಣ ಅನ್ನೋ ಅಂತಿಮ ಸಮರ್ಪಣಾ ಕ್ರಿಯೆ, ಮತ್ತೆ ಎಲ್ಲ ಕರ್ಮಗಳ ಹಿಂದೆ ಇರೋ ಚಾಲಕ ಶಕ್ತಿ ಭಗವಂತನೇ, ನಾಹಂ ಕರ್ತ ಹರಿಹಿ ಕರ್ತ ಅನ್ನೋ ತತ್ವಕ್ಕೆ ಗ್ರಂಥ ಕೊಡುವ ಕೇಂದ್ರ ಸ್ಥಾನ, ಇವನ್ನೆಲ್ಲ ನೋಡಿದಾಗ ಸಮರ್ಪಣೆಯ ಕ್ರಿಯೆ ಮತ್ತು ಭಾವವೇ ಪ್ರಧಾನ ಅನ್ನೋದು ಸ್ಪಷ್ಟವಾಗುತ್ತೆ. ಅನುಸಂಧಾನ ಅನ್ನೋದು ಈ ಶರಣಾಗತಿಯನ್ನ ಬೆಳಗೋ ದೀಪ ಇರಬಹುದು, ಒಪ್ಕೊಳ್ತೀನಿ. ಆದ್ರೆ ಆ ದೀಪದಿಂದ ನಾವು ಕಾಣಬೇಕಾದ ವಸ್ತು ಶರಣಾಗತಿಯೇ ಆಗಿದೆ.
ಆದ್ರೆ ಆ ದೀಪ ಇಲ್ದೇ ವಸ್ತುವನ್ನ ಸರಿಯಾಗಿ ಕಾಣೋಕಾಗತ್ತಾ? ಸಮರ್ಪಣೆ ಅನ್ನೋದು ಕೇವಲ ನಾನು ಒಪ್ಪಿಸಿದೆ ಅಂತ ಹೇಳೋ ಒಂದು ಕ್ಷಣದ ಕ್ರಿಯೆ ಅಲ್ಲ, ಅದೊಂದು ಅರಿವಿನ ನಿರಂತರವಾದ ಸ್ಥಿತಿ ಅಂತ ನಾನ್ ಭಾವಿಸ್ತೀನಿ. ನೀವು ವಿವರಿಸಿದ ಆ ವಿಸ್ತಾರವಾದ ಅನುಸಂಧಾನ ಪ್ರಕ್ರಿಯೆಯಲ್ಲಿ ಯಶಸ್ವಿಯಾಗಿ ತೊಡಗಿಕೊಳ್ಳೋದರ ಮೂಲಕವೇ ಆ ಅರಿವಿನ ಸ್ಥಿತಿ, ಆ ನಿಜವಾದ ಸಮರ್ಪಣೆ ಸಾಧ್ಯ ಆಗತ್ತೆ. ಭಗವಂತನ ಸರ್ವವ್ಯಾಪಿತ್ವವನ್ನ, ಅವನು ಹೇಗೆ ಪ್ರತಿಯೊಂದು ಅಣುವಿನಲ್ಲೂ ಪ್ರತಿಯೊಂದು ಘಟನೆಯಲ್ಲೂ ಇದ್ದಾನೆ ಅನ್ನೋದನ್ನ, ಅವನ ಗುಣಪೂರ್ಣತೆಯನ್ನ, ಅವನು ದೋಷಗಳಿಂದ ದೂರ ಇದ್ದಾನೆ ಅನ್ನೋದನ್ನ ಆಳವಾಗಿ ಮತ್ತೆ ಮತ್ತೆ ಚಿಂತಿಸಿ ಅರಿಯೋದೇ ನಿಜವಾದ ಅರ್ಪಣೆ ಅಲ್ವಾ? ಆ ಅರಿವು ಮೂಡಿದಾಗ ನಾನು ಕರ್ತ ಅನ್ನೋ ಭಾವನೆ ತಾನಾಗೇ ಕಡಿಮೆ ಆಗತ್ತೆ.
ಗ್ರಂಥದಲ್ಲಿ ಒಂದು ಹೋಲಿಕೆ ಬರುತ್ತೆ ನೋಡಿ. ಇತಿಹಾಸ ಪುರಾಣಗಳ ಅಧ್ಯಯನವು ವೇದಗಳ ಗೂಢಾರ್ಥವನ್ನ ತಿಳಿಯೋಕೆ ಸಹಾಯ ಮಾಡೋ ಹಾಗೆ ಈ ಆಳವಾದ ಅನುಸಂಧಾನವು ಸಮರ್ಪಣೆ ಅನ್ನೋ ಪದದ ನಿಜವಾದ ಅರ್ಥವನ್ನ, ಅದರ ಆಳವನ್ನ ನಮ್ಗೆ ಮನದಟ್ಟು ಮಾಡಿಕೊಡುತ್ತೆ. ಉದಾಹರಣೆಗೆ, ಪೂಜಾ ಪ್ರತಿಮೆಯಲ್ಲಿರೋ ಭಗವಂತನನ್ನ ಪೂಜೆ ಮಾಡ್ತಾನೆ. ಅದೇ ಸಮಯದಲ್ಲಿ ಅವನು ಬ್ರಹ್ಮಾಂಡವ್ಯಾಪಿಯಾಗಿ ನಮ್ಮ ಹೃದಯದಲ್ಲಿ, ಸೂರ್ಯನಲ್ಲಿ, ಎಲ್ಲ ದೇವತೆಗಳಲ್ಲಿ ನೆಲೆಸಿದ್ದಾನೆ ಅಂತ ಒಂದೇ ಸಲ ಚಿಂತಿಸೋದು, ಇದು ಕೇವಲ ಒಂದು ಬೌದ್ಧಿಕ ವ್ಯಾಯಾಮ ಅಲ್ಲ. ಇದೇ ಅನುಸಂಧಾನದ ಮೂಲಕ ನಾವು ತಲುಪೋ ಸಮರ್ಪಣೆಯ ಒಂದು ಉನ್ನತ ಮಟ್ಟ. ಈ ಅನುಸಂಧಾನ ಇಲ್ಲದೆ ಮಾಡೋ ಸಮರ್ಪಣೆ ಏನಿದ್ರೂ ಅದು ಕೇವಲ ಬಾಹ್ಯ ಕ್ರಿಯೆ ಆಗೋ ಸಾಧ್ಯತೆ ಇದೆ.
ಕ್ಷಮಿಸಿ, ಆದರೆ ನಿಮ್ಮ ವಾದವನ್ನ ನಾನು ಸಂಪೂರ್ಣವಾಗಿ ಒಪ್ಪೋಕೆ ರೆಡಿಯಿಲ್ಲ. ನೀವು ಅರಿವಿನ ಸ್ಥಿತಿಯ ಬಗ್ಗೆ ಮಾತಾಡ್ತಾ ಇದ್ದೀರಿ, ಸರಿ. ಆದರೆ ಆ ಸ್ಥಿತಿಯನ್ನ ತಲುಪಿದ ಮೇಲೂ ಒಂದು ಪ್ರಜ್ಞಾಪೂರ್ವಕವಾದ ಕ್ರಿಯೆ ನಡಿಬೇಟಲ್ವೇ? ಅದೇ ಶರಣಾಗತಿ. ಸಮರ್ಪಣೆ ಅನ್ನೋದು ಮೂಲತಃ ನಮ್ಮ ಇಚ್ಛಾಶಕ್ತಿಯ ಒಂದು ನಿರ್ಣಾಯಕ ಬಳಕೆ. ನಮ್ಮ ಕರ್ಮಗಳ ಫಲವನ್ನ ಮತ್ತು ನಾನು ಮಾಡಿದೆ ಅನ್ನೋ ಕರ್ತೃತ್ವದ ಅಹಂಕಾರವನ್ನ ಪ್ರಜ್ಞಾಪೂರ್ವಕವಾಗಿ ಭಗವಂತನಿಗೆ ಒಪ್ಪಿಸೋ ಕ್ರಿಯೆ. ಇದು ಅರಿವಿನ ಫಲವಾಗಿರಬಹುದು, ಒಪ್ಕೊಳ್ತೀನಿ. ಆದ್ರೆ ಆ ಕ್ರಿಯೆಯೇ ಇಲ್ಲಿ ಪ್ರಮುಖ. ಗ್ರಂಥದಲ್ಲಿ ಬರೋ ಪ್ರಾರ್ಥನೆಗಳನ್ನ ಗಮನಿಸಿ. ಭಕ್ತ ತನ್ನ ದೋಷಗಳನ್ನ ಅರಿತುಕೊಂಡು, ದುಷ್ಟನಾದ ನನ್ನ ಪೂಜೆಯಲ್ಲಿ ಸಾವಿರಾರು ದೋಷಗಳು ಇರಬಹುದು, ಅವನೆಲ್ಲ ಕ್ಷಮಿಸಿ ಈ ಪೂಜೆಯನ್ನ ಸ್ವೀಕರಿಸು ಅಂತ ದೇವರಿಗೆ ಮೊರೆ ಇಡ್ತಾನೆ. ನನ್ನ ಮೂಲಕ ನೀನು ಯಾವ ಶುಭಕರ್ಮವನ್ನ ಮಾಡಿಸ್ತೀಯೋ ಅದೆಲ್ಲ ನಿನ್ನ ಪ್ರೀತಿಗಾಗಿಯೇ ಆಗ್ಲಿ ಅಂತ ಬೇಡ್ಕೋತಾನೆ. ಇಲ್ಲಿ ಮುಖ್ಯವಾಗಿ ಕಾಣೋದೇನು? ಅಹಂಕಾರದ ವಿಸರ್ಜನೆ ಮತ್ತು ಭಗವಂತನ ಮೇಲೆ ಸಂಪೂರ್ಣ ಅವಲಂಬನೆಯ ಭಾವ, ಅಂದ್ರೆ ಶರಣಾಗತಿಯ ಮನೋಭಾವ. ಭಗವಂತ ನೈವೇದ್ಯವನ್ನ ಸ್ವೀಕರಿಸೋದರ ಹಿಂದಿನ ತತ್ವವನ್ನ ಮತ್ತೆ ನೆನಪಿಸ್ಕೊಳ್ಳೋಣ. ಭಕ್ತನನ್ನ ಶುದ್ಧೀಕರಿಸೋಕೆ, ಅವನ ಬಂಧಕ ಶಕ್ತಿಯನ್ನ ಕಳೆಯೋಕೆ. ಇದು ಭಗವಂತನ ಕರುಣೆ ಮತ್ತು ಭಕ್ತನ ಶರಣಾಗತಿಗೆ ಅವನು ಸ್ಪಂದಿಸೋ ರೀತಿಯನ್ನ ತೋರ್ಸುತ್ತೆ. ಎಷ್ಟೇ ಅನುಸಂಧಾನ ಮಾಡಿದ್ರೂ ಕೊನೆಯಲ್ಲಿ ನಾಹಂ ಕರ್ತ ಹರಿಹಿ ಕರ್ತ ಅನ್ನೋ ಶರಣಾಗತಿಯ ಘೋಷಣೆ ಇದೆಯಲ್ಲ, ಅದೇ ಎಲ್ಲದರ ಸಾರವನ್ನ ಹಿಡಿದಿಡುತ್ತೆ. ಅನುಸಂಧಾನದಿಂದ ಬಂದ ಅರಿವು ಈ ಶರಣಾಗತಿಯನ್ನ ಹೆಚ್ಚು ಪ್ರಾಮಾಣಿಕ, ಹೆಚ್ಚು ಆಳವಾಗಿಸ್ಬೋದು, ನಿಜ. ಆದರೆ ಅಂತಿಮ ಕ್ರಿಯೆ ಮತ್ತು ಭಾವವೇ ಸಮರ್ಪಣೆಯ ತಿರುಳು.
ಸರಿ, ಹಾಗಾದ್ರೆ ಗ್ರಂಥದ ರಚನೆಯನ್ನೇ ಸ್ವಲ್ಪ ನೋಡೋಣವೇ? ಇದು ನನ್ನ ವಾದಕ್ಕೆ ಮತ್ತಷ್ಟು ಬಲ ಕೊಡುತ್ತೆ ಅಂತ ನನ್ಗನಿಸ್ತಾ ಇದೆ. ಆಕಾರ ಗ್ರಂಥದ ಒಂದು ಗಮನಾರ್ಹ ಭಾಗ ಅಂದ್ರೆ ಸುಮಾರು 12 ಪುಟಗಳಷ್ಟು ವಿಸ್ತಾರವಾಗಿ ಗಾಯತ್ರಿ ಮಂತ್ರದ ಪ್ರತಿಯೊಂದು ಅಕ್ಷರಕ್ಕೆ ಮತ್ತು ಪೂಜೆಯ ಬೇರೆ ಬೇರೆ ಅಂಗಗಳಿಗೆ, ಅಂದ್ರೆ ಆವಾಹನೆ, ಆಸನ, ಸ್ನಾನ, ವಸ್ತ್ರ, ಗಂಧ, ಪುಷ್ಪ, ನೈವೇದ್ಯ, ಆರತಿ, ಹೀಗೆ ಪ್ರತಿಯೊಂದಕ್ಕೂ ಸಂಬಂಧಪಟ್ಟ ಅನುಸಂಧಾನದ ವಿಷಯವನ್ನೇ ಅತ್ಯಂತ ವಿವರವಾಗಿ, ಸೂಕ್ಷ್ಮವಾಗಿ ವಿವರಿಸೋಕೆ ಮೀಸಲಿಟ್ಟಿದ್ದಾರೆ. ತತ್ನಿಂದ ಪ್ರಚೋದಯಾತ್ವರೆಗೆ ಪ್ರತಿ ಹಂತದಲ್ಲೂ ಏನು ಚಿಂತಿಸಬೇಕು, ಹೇಗೆ ಚಿಂತಿಸಬೇಕು ಅನ್ನೋದನ್ನ ಕೂಲಂಕಷವಾಗಿ ಕೊಟ್ಟಿದ್ದಾರೆ.
ಒಂದು ವಿಷಯದ ವಿವರಣೆಗೆ ಗ್ರಂಥಕರ್ತರು ಇಷ್ಟು ಪ್ರಾಮುಖ್ಯತೆ, ಇಷ್ಟು ವಿಸ್ತಾರವನ್ನ ಕೊಟ್ಟಿರುವಾಗ ಅದನ್ನ ಕೇವಲ ಸಾಧನ ಅಂತ ಪರಿಗಣಿಸೋದು ಸರಿನಾ? ಈ ರಚನಾತ್ಮಕವಾದ ಒತ್ತಿದೆಯಲ್ಲ, ಅಂದ್ರೆ ಸ್ಟ್ರಕ್ಚರಲ್ ಎಂಫಸಿಸ್, ಅದು ಅನುಸಂಧಾನದ ಪ್ರಾಥಮಿಕ ಮಹತ್ವವನ್ನ, ಅದರ ಕೇಂದ್ರ ಸ್ಥಾನವನ್ನ ಸೂಚಿಸತ್ತೆ ಅಂತ ನಾನು ಬಲವಾಗಿ ನಂಬ್ತೀನಿ.
ಆ ರಚನಾತ್ಮಕವಾದ ಒತ್ತನ್ನ ನಾನು ಒಪ್ಕೋತೀನಿ. ಆ ಭಾಗ ನಿಜಕ್ಕೂ ತುಂಬಾ ವಿಸ್ತಾರವಾಗಿದೆ. ಆದ್ರೆ ನಾವು ಕೇವಲ ಎಷ್ಟು ಪುಟಗಳಿವೆ ಅಂತ ನೋಡೋದಲ್ಲ, ಯಾಕೆ ಆ ವಿವರಗಳಿವೆ ಅನ್ನೋದನ್ನ ಪರಿಗಣಿಸ್ಬೇಕು. ಗ್ರಂಥದ ಪೀಠಿಕೆ ಅಂದ್ರೆ ಇಂಟ್ರೊಡಕ್ಷನ್ ಮತ್ತೆ ಉಪಸಂಹಾರ ಅಂದ್ರೆ ಕನ್ಕ್ಲೂಷನ್ ಭಾಗಗಳನ್ನ ಹಾಗೂ ಅಧ್ಯಾಯದ ಒಟ್ಟಾರೆ ಸಂದರ್ಭವನ್ನ ಗಮನಿಸೋದು ಮುಖ್ಯ ಅನ್ಸುತ್ತೆ. ಗ್ರಂಥದ ಆರಂಭದಲ್ಲೇ ಈ ಎಲ್ಲಾ ಪೂಜಾ ವಿಧಿಗಳ, ಅನುಸಂಧಾನಗಳ ಮೂಲ ಉದ್ದೇಶ ಏನು ಅಂತ ಸ್ಪಷ್ಟಪಡಿಸಿದ್ದಾರೆ. ಅದು ಭಗವಂತನನ್ನ ಒಲಿಸ್ಕೊಳ್ಳೋದು, ಅವನ ಪ್ರೀತಿ ಮತ್ತು ಕೃಪೆಯನ್ನ ಸಂಪಾದಿಸೋದು, ಮತ್ತೆ ನಮ್ಮ ಎಲ್ಲ ಕರ್ಮಗಳನ್ನ ಅವನಿಗೆ ಅರ್ಪಿಸೋದು ಭಗವತ್ ಪ್ರೀತ್ಯರ್ಥಂ. ಪೂಜೆಯ ಫಲಶ್ರುತಿಯಲ್ಲೂ ಇದೇ ಭಾವ ವ್ಯಕ್ತವಾಗುತ್ತೆ. ಕೊನೆಗೆ ಶ್ರೀಕೃಷ್ಣಾರ್ಪಣ ಮಸ್ತು ಮತ್ತೆ ನಾಹಂ ಕರ್ತ ಹರಿಕರ್ತ ಅನ್ನೋ ವಾಕ್ಯಗಳು ಇಡೀ ಪ್ರಕ್ರಿಯೆ ಗುರಿಯನ್ನ, ಸಾರವನ್ನ ಹಿಡಿದಿಡ್ತವೆ. ಅಷ್ಟೇ ಅಲ್ಲ, ಅಧ್ಯಾಯದ ಶೀರ್ಷಿಕೆಯ ಭಗವತ್ ಪೂಜೆಯ ಸಮರ್ಪಣೆ ಅಂತ ಇದೆ. ಇದು ಲೇಖಕರ ಮುಖ್ಯ ಗಮನ ಸಮರ್ಪಣೆ ಕ್ರಿಯೆಯ ಮೇಲೆ ಇದೆ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಹಾಗಾಗಿ ಆ ವಿಸ್ತಾರವಾದ ಅನುಸಂಧಾನದ ವಿವರಣೆಗಳಿದೆಯಲ್ಲ, ಅವು ಭಕ್ತನನ್ನ ಅಂತಿಮ ಪರಿಪೂರ್ಣವಾದ ಸಮರ್ಪಣೆಗೆ ಸಿದ್ಧಗೊಳಿಸೋ, ಅವನ ಮನಸ್ಸನ್ನ ಹದಗೊಳಿಸೋ ಮಾರ್ಗಗಳು ಮತ್ತೆ ಪೋಷಕಾಂಶಗಳಾಗಿ ಕೆಲಸ ಮಾಡ್ತವೆ. ಅವು ಅತ್ಯಮೂಲ್ಯವಾದವು ನಿಜ, ಆದರೆ ಅವು ಅಂತಿಮ ಗುರಿಯಾದ ಶರಣಾಗತಿಗೆ ಅಧೀನವಾಗಿವೆ.
ಹಾಗಾದ್ರೆ ನಮ್ಮ ಚರ್ಚೆಯನ್ನ ಒಟ್ಟುಗೂಡಿಸಿ ನನ್ನ ನಿಲುವನ್ನ ಇನ್ನೊಮ್ಮೆ ಹೇಳೋದಾದ್ರೆ, ಭಗವತ್ಪೂಜೆಯ ಸಮರ್ಪಣೆಯ ನಿಜವಾದ ಸಾರ ಅನ್ನೋದು ಅದರ ವಿಸ್ತಾರವಾದ, ಆಳವಾದ, ಜ್ಞಾನಪೂರ್ವಕವಾದ ಅನುಸಂಧಾನದಲ್ಲೇ ಅಡಗಿದೆ. ಭಗವಂತನ ಅನಂತ ಕಲ್ಯಾಣ ಗುಣಗಳನ್ನ, ಅವನ ಸರ್ವವ್ಯಾಪಿತ್ವವನ್ನ, ಸರ್ವಕರ್ತೃತ್ವವನ್ನ, ಅವನ ಲೀಲೆಗಳನ್ನ ವ್ಯವಸ್ಥಿತವಾಗಿ ಚಿಂತಿಸಿ ಅರಿತುಕೊಳ್ಳುವುದರ ಮೂಲಕವೇ ನಾವು ಮಾಡುವ ಸಮರ್ಪಣೆ ಅರ್ಥಪೂರ್ಣವಾಗುತ್ತೆ, ಅದು ಪೂರ್ಣವಾಗುತ್ತೆ. ಈ ಅನುಸಂಧಾನದ ಶ್ರೀಮಂತಿಕೆ ಮತ್ತೆ ಅನಿವಾರ್ಯತೆಯೇ ಅದರ ತಿರುಳು.
ನನ್ನ ಅಂತಿಮ ಸಾರಾಂಶ ಹೀಗಿದೆ. ಅನುಸಂಧಾನ ಅನ್ನೋದು ಭಗವತ್ಪೂಜೆಯ ಅತ್ಯಂತ ಮಹತ್ವದ ಅನಿವಾರ್ಯವಾದ ಅಂಗವೇ ಸರಿ, ಅದರಲ್ಲಿ ಸಂಶಯವಿಲ್ಲ. ಆದರೆ ಭಗವತ್ಪೂಜೆಯ ಸಮರ್ಪಣೆಯ ಮೂಲತತ್ವ, ಅದರ ಆತ್ಮ ಇರೋದು ಶರಣಾಗತಿಯ ಅಂತಿಮ ಕ್ರಿಯೆಯಲ್ಲಿ, ಅಂದ್ರೆ ನಮ್ಮ ಕರ್ತೃತ್ವದ ಭಾವವನ್ನ ಸಂಪೂರ್ಣವಾಗಿ ಭಗವಂತನಿಗೆ ಒಪ್ಪಿಸುವುದರಲ್ಲಿ, ಮತ್ತೆ ನಾಹಂ ಕರ್ತ ಹರಿಹಿ ಕರ್ತ ಅನ್ನೋ ದೈವಿಕ ಕರ್ತೃತ್ವದ ತತ್ವವನ್ನ ಪೂರ್ಣ ಹೃದಯದಿಂದ ಅಂಗೀಕರಿಸುವುದರಲ್ಲಿ. ಎಲ್ಲ ವಿಸ್ತಾರವಾದ ಚಿಂತನೆಗಳು, ಎಲ್ಲ ಪೂಜಾ ಕ್ರಿಯೆಗಳು ಈ ಅಂತಿಮ ಸಂಪೂರ್ಣ ಶರಣಾಗತಿಗೆ ನಮ್ಮನ್ನ ಕೊಂಡೊಯ್ಯುವ ಮತ್ತು ಅದನ್ನ ಸಾಧ್ಯವಾಗಿಸುವ ಸಾಧನಗಳು ಅಷ್ಟೇ.
ಈ ಚರ್ಚೆಯಿಂದ ಒಂದು ವಿಷಯವಂತೂ ಸ್ಪಷ್ಟವಾಗುತ್ತೆ. ನಾವು ಪರಿಶೀಲಿಸ್ತಾ ಇರೋ ಈ ಆಕರ ಗ್ರಂಥಗಳು ಭಗವತ್ಪೂಜೆಯನ್ನ ಒಂದು ಬಹುಮುಖಿ ಅನುಭವವಾಗಿ ಚಿತ್ರಿಸ್ತವೆ. ಇದರಲ್ಲಿ ಆಳವಾದ ಜ್ಞಾನಪೂರ್ವಕ ಚಿಂತನೆ ಅಂದ್ರೆ ಅನುಸಂಧಾನ ಮತ್ತು ಭಾವಪೂರ್ಣವಾದ ಶರಣಾಗತಿ ಅಂದ್ರೆ ಸಮರ್ಪಣೆ ಇವೆರಡೂ ಹಾಸುಹೊಗ್ಗಾಗಿ ಬೆರೆದು ಹೋಗಿವೆ. ಬಹುಶಃ ಇವೆರಡರಲ್ಲಿ ಯಾವುದು ಹೆಚ್ಚು ಮುಖ್ಯ ಅಂತ ವಿಭಜಿಸಿ ನೋಡುವುದಕ್ಕಿಂತ ಇವೆರಡರ ನಡುವಿನ ಅವಿನಾಭಾವ ಸಂಬಂಧವನ್ನ, ಅವು ಒಂದಕ್ಕೊಂದು ಹೇಗೆ ಪೂರಕವಾಗಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಹೆಚ್ಚಿನ ಮೌಲ್ಯ ಇದೆ ಅಂತ ನನಗನ್ಸುತ್ತೆ.
ಹೌದು ಹೌದು, ನಾನು ಸಂಪೂರ್ಣವಾಗಿ ಒಪ್ಪುತ್ತೇನೆ. ಈ ಗ್ರಂಥಜ್ಞಾನ ಅನುಸಂಧಾನದ ಮೂಲಕ ಬರುವ ಅರಿವು, ಭಕ್ತಿ, ಶರಣಾಗತಿಯ ಹಿಂದಿನ ಭಾವ ಮತ್ತೆ ಕರ್ಮ, ಪೂಜೆಯ ಬಾಹ್ಯ ಕ್ರಿಯೆಗಳು ಇವುಗಳ ನಡುವಿನ ಒಂದು ಸಂಕೀರ್ಣವಾದ ಆದರೆ ತುಂಬಾ ಸುಂದರವಾದ ಸಮನ್ವಯವನ್ನ ನಮ್ಮ ಮುಂದಿಡುತ್ತೆ. ಇದು ಕೇವಲ ಒಂದು ತಾತ್ವಿಕ ಚರ್ಚೆ ಅಲ್ಲ, ಬದಲಾಗಿ ಒಬ್ಬ ಸಾಧಕನ ಆಧ್ಯಾತ್ಮಿಕ ಪಯಣಕ್ಕೆ ಒಂದು ನಕ್ಷೆ ಇದ್ದ ಹಾಗೆ. ಈ ಸೂಕ್ಷ್ಮವಾದ ಸಮತೋಲನವನ್ನ ಇನ್ನಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಕೇಳುಗರು ಈ ಆಕರ ಗ್ರಂಥವನ್ನ ಸ್ವತಃ ಅಧ್ಯಯನ ಮಾಡೋದು ನಿಜಕ್ಕೂ ತುಂಬಾ ಉಪಯುಕ್ತ. ನಮ್ಮ ಈ ಚರ್ಚೆ ಆ ಅಧ್ಯಯನಕ್ಕೆ ಒಂದು ಪ್ರೇರಣೆ ಆದರೆ ಸಾಕು. ಇಲ್ಲಿ ಯಾರ ವಾದ ಸರಿ ಅಂತ ನಿರ್ಣಯ ಮಾಡೋದು ನಮ್ಮ ಉದ್ದೇಶ ಆಗಿರ್ಲಿಲ್ಲ, ಅಲ್ವವೇ?